ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸ್ಗೆ ಸ್ವಾಗತ. ನಾವು ಮಳೆಗಾಲದಲ್ಲಿ ಹಲಸಿನಕಾಯಿ ಸಿಗೋದಿಲ್ಲ ಅನ್ನೋ ಕಾಲದಲ್ಲಿ ಏನು ಮಾಡಬೇಕಂದ್ರೆ, ಈ ಹಲಸಿನಕಾಯನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಅದನ್ನು ಪಲ್ಯ ಮಾಡಿಕೊಳ್ಳುವ ಒಂದು ವಿಧಾನ. ನಮ್ಮ ಕುಂದಾಪುರ ಉಡುಪಿ ಕಡೆ ಈ ಒಂದು ರೆಸಿಪಿ ತುಂಬ ಫೇಮಸ್ ಆಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಬೇಸಿಗೆಗಾಲದಲ್ಲಿ ಹಲಸಿನಕಾಯಿ ತೊಗೊಬಂದುಬಿಟ್ಟು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳುವ ಒಂದು ವಿಧಾನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೆ. ವಿಡಿಯೋಗೊಂದು ಲೈಕ್ ಕೊಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಥರ ಹಲಸಿನ ತೊಳೆಯನ್ನು ನಾವು ಬಲ್ತಿರಬೇಕು. ಆ ಹಲಸಿನಕಾಯಿ ತೊಗೊಬಂದುಬಿಟ್ಟು ಅದನ್ನು ಸೋಸ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋದು. ಅಂದರೆ ಇಡ್ಲಿ ಮಾಡುವ ಹಬೆಯಲ್ಲಿನೇ ಅದೇ ವಿಧಾನದಲ್ಲಿ ಅದನ್ನು ಬೇಯಿಸ್ಕೊಳ್ಳೋದು. ಇಡ್ಲಿ ಹೇಗೆ ಮಾಡ್ತೀವಲ್ಲ ಅದೇ ಥರ ಮಾಡಿಕೊಂಡು ಒಂದು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಉಪ್ಪೇನು ಹಾಕುವ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ಹಾಗೆಯೇ ಬೇಯಿಸ್ಕೊಂಡು ಒಂದು 2-3 ಬಿಸಿಲಲ್ಲಿ ಒಣಗಿಸಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಚೆನ್ನಾಗಿರುವ ಬಿಸಿಲಲ್ಲಿ ಹಾಕಿ ಅದನ್ನು ಒಣಗಿಸ್ಕೊಳ್ಬೇಕು. ಅದು ಈ ಮುರಿದ ತಕ್ಷಣ ಮುರಿಬಾರ್ದು, ಆ ಥರ ಅದನ್ನು ಒಣಗಿಸ್ಕೊಳ್ಳೋದು. ಅಷ್ಟು ಚೆನ್ನಾಗಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡಾಗ ಈ ಮಳೆಗಾಲದಲ್ಲಿ ತುಂಬ ಮಳೆ ಬರ್ತಿರುವಾಗ ಹೊರಗಡೆ ಹೋಗೋಕ್ಕಾಗಲಿಲ್ಲ ಅನ್ನುವಾಗ ಈ ಥರ ತರಕಾರಿಗಳನ್ನು ಮನೆಯಲ್ಲಿ ಇಲ್ದಿದ್ದಾಗ ತಂದ್ಕೊಳ್ಳಿಕ್ಕಾಗಲಿಲ್ಲ ಅಂದಾಗ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದು. ಹಾಗೆ ಹೆಲ್ತಿಗೂ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು, ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಇದನ್ನು ಪಲ್ಯ ಮಾಡಲಿಕ್ಕೆ ಮೊದಲು 1 ಗಂಟೆ ಮೊದಲು ಇದನ್ನು ತಣ್ಣೀರಲ್ಲಿ ನೆನೆಸಿಟ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ನೆನೆಯುತ್ತೆ. ತುಂಬ ಅದು ಒಣಗಿರುತ್ತಲ್ಲ, ಹಾಗಾಗಿ ಅದನ್ನು 1 ಗಂಟೆ ಮೊದಲು ನಾವು ನೆನೆಸ್ಕೊಳ್ಬೇಕು. ಈಗ ಇದನ್ನು 1 ಗಂಟೆ ಮೊದಲು ನೆನೆಸಿಟ್ಟಿದೆ, ತುಂಬ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಮೆತ್ತಗಾಗಿದೆ ಈಗ ಅದು. ಅದನ್ನು ನಾನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತೇನೆ ಈಗ. ತುಂಬ ಚೆನ್ನಾಗಾಗತ್ತೆ, ಟೇಸ್ಟು ಕೂಡ ಹಾಗೆ. ಮತ್ತು ನಾವು ಒಂದು ರೆಸಿಪಿನೂ ಮಳೆಗಾಲದಲ್ಲಿ ಮಾಡ್ಕೊಂಡಂಗೂ ಆಗುತ್ತೆ, ರುಚಿಯಾಗಿ ಬರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಈ ಬೇಸಿಗೆಗಾಲದಲ್ಲಿ ಈ ಒಂದು ಐಡಿಯಾವನ್ನು ಉಪಯೋಗಿಸ್ಕೊಳ್ಬೋದು. ಈಗ ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ನಾನು ಕಟ್ ಮಾಡ್ಕೊಳ್ತೇನೆ. ನಮಗೆ ಹೇಗೆ ಬೇಕು ಹಾಗೆಯೇ ಕಟ್ ಮಾಡ್ಕೊಳ್ಬೋದು, ಅಥವಾ ನೀವು ಈಗ ಇದೇ ಥರ ಉದ್ದುದ್ದವಾಗಿಯೇ ಪಲ್ಯ ಮಾಡ್ಕೊಳ್ಬೋದು. ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈ ಥರ ಕಟ್ ಮಾಡಿಬಿಟ್ಟು ಇದನ್ನು ಪಲ್ಯ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ರೋಟಿ, ಚಪಾತಿ, ಸೈಡ್ ಡಿಶ್ಶಿಗೂ ಸೂಪರಾಗಿರುತ್ತೆ. ಈಗ ಅದನ್ನು ತೊಳೆಯನ್ನು ಕಟ್ ಮಾಡಿದ್ದಾಗಿದೆ. ನಾನು ಒಂದು ಈರುಳ್ಳಿ, 2 ಟೊಮೆಟೊ ತೆಗೆದಿಟ್ಕೊಂಡಿದ್ದೆ. ಅದರಲ್ಲಿ 1.5 ಟೊಮೆಟೊ ಹಾಕಿದ್ದೆ, ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡಿದ್ದೆ. 2 ಟೊಮೆಟೊ ಫುಲ್ ಹಾಕಿಬಿಟ್ರೆ ಹುಳಿ ಆಗತ್ತಂತೇಳಿ ಒಂದು ಅರ್ಧ ಟೊಮೆಟೊ ಹಾಗೆ ಇಟ್ಕೊಂಡಿದ್ದೆ. ಈಗ ಈರುಳ್ಳಿ, ಟೊಮೆಟೊ ಮತ್ತು ಈ ಕಟ್ ಮಾಡಿಟ್ಟಿದಂಥ ಹಲಸಿನ ತೊಳೆಯನ್ನು ಫಸ್ಟಿಗೆ ಬೇಯಿಸ್ಕೊಳ್ತೇನೆ ನಾನು. ನೀರು, ಉಪ್ಪು, ಅರಿಶಿಣದ ಪುಡಿ ಹಾಕಿ ಇದನ್ನು ಬೇಯಿಸ್ಕೊಳ್ಬೇಕು.
ತುಂಬ ಸಿಂಪಲ್ಲಾಗಿ ಒಂದು ರೆಸಿಪಿನೂ ರೆಡಿ ಆಗುತ್ತೆ, ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಒಂದು ತೊಳೆನೂ ಅಂಗಡಿಯಲ್ಲೂ ಸಿಗ್ಬೋದು, ನೀವು ತಗೊಬಂದುಬಿಟ್ಟು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿಯೂ ಇರುತ್ತೆ ಮತ್ತು ಪೌಷ್ಟಿಕಾಂಶ ಇರುವಂಥ ಒಂದು ಪದಾರ್ಥ ಇದು. ಇದನ್ನು ಚೆನ್ನಾಗಿ ಈಗ ಬೇಯಿಸ್ಕೊಳ್ಳಿಕ್ಕಿಟ್ಟಿದೆ. ನೀರು ಹಾಕಿಬಿಟ್ಟು ನೀರೆಲ್ಲ ಚೆನ್ನಾಗಿ ಬತ್ತಿ ಅದು ಬೆಂದಿದೆ ಕೂಡ. ನೋಡಿ, ಈಗ ಕಟ್ ಆಗ್ತಾಯಿದೆ, ಇದು ಚೆನ್ನಾಗೇ ಬೆಂದಿದೆ. ಇದಕ್ಕೆ ಸ್ವಲ್ಪ ನಾನು ತೆಂಗಿನಕಾಯಿ ತುರಿಯನ್ನು ತುರಿದು ಹಾಕ್ತಾಯಿದ್ದೆ. ಒಂದು 3 ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕಿದ್ದೆ ಅಲ್ಲಿ, ಹಸಿ ತೆಂಗಿನಕಾಯಿ ತುರಿ. ಹಾಗೆ ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿಯನ್ನು ಹಾಕ್ತಾಯಿರೋದು. ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲೆ ಹುಡಿಯನ್ನು ಹಾಕಿದ್ದೆ. ಇದು ಚೆನ್ನಾಗಿ ಈಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮತ್ತೆ ಒಂದು ಸ್ವಲ್ಪ ಹೊತ್ತು ಅದನ್ನು ಕುದಿಸ್ಕೊಂಡ್ರೆ ಆಯಿತು. ಒಂದು ಸಣ್ಣ ಪೀಸ್ ಆಗುವಷ್ಟು ಬೆಲ್ಲವನ್ನು ಹಾಕಿದ್ದೆ. ಬೆಲ್ಲ ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ, ಬೇಡ ಅಂದ್ರೂ ಹಾಗೇನೂ ಮಾಡ್ಕೊಳ್ಬೋದು. ಈಗ ಪಲ್ಯ ಅಂತೂ ರೆಡಿಯಾಗಿದೆ ನೋಡಿ, ಪಟ್ಟಂತ ಆಗೋಗುತ್ತೆ ಇದು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೂ ಆಗುತ್ತೆ. ಈಗ ಪಲ್ಯ ರೆಡಿಯಾಗಿದೆ ಇದು. ಖಾರದ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ನಾನು ಬೇಯಿಸ್ಕೊಂಡಿದ್ದೆ, ಮತ್ತು ಚೆನ್ನಾಗಿ ಉಪ್ಪೆಲ್ಲ ಖಾರ ಉಪ್ಪೆಲ್ಲ ಹೀರ್ಕೊಂಡು ಚೆನ್ನಾಗಾಗಿದೆ. ಈಗ ಸ್ಟೌವನ್ನು ಆಫ್ ಮಾಡಿದ್ದೆ ನಾನು. ಈ ಕಡೆ ಲಾಸ್ಟಲ್ಲಿ ಮೇಲ್ಗಡೆ ಒಂದು ಒಗ್ಗರಣೆಯನ್ನು ಹಾಕ್ಕೊಳ್ಬೇಕು. ಮೇಲ್ಗಡೆನೇ ಒಗ್ಗರಣೆ ಹಾಕಿದರೆ ಈ ಪಲ್ಯ ಚೆನ್ನಾಗೇ ಬರೋದು, ಅಷ್ಟು ರುಚಿಯಾಗಿ ಬರುತ್ತೆ. ಈಗ ಒಗ್ಗರಣೆ ನಾವು ಮಾಮೂಲಿ ಹೇಗೆ ಮಾಡ್ತೀವಲ್ಲ ಅದೇ ಥರ ಸಾಸಿವೆ, ಜೀರಿಗೆ, ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಮತ್ತು ಒಣಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಹಾಕಿಬಿಟ್ಟು ನಾನಿಲ್ಲಿ ಒಗ್ಗರಣೆಯನ್ನು ತಯಾರು ಮಾಡ್ಕೊಂಡಿದ್ದೆ. ಒಗ್ಗರಣೆ ಮೇಲ್ಗಡೆ ಹಾಕಿಬಿಟ್ಟು ಇದನ್ನು ಮುಚ್ಚಿಬಿಟ್ರೆ ಪಲ್ಯನೂ ರೆಡಿಯಾಗುತ್ತೆ. ಹಲಸಿನ ತೊಳೆಯ ಪಲ್ಯ ರೆಡಿಯಾಗಿದೆ ವೀಕ್ಷಕರೇ. ಒಮ್ಮೆ ನೀವು ಇದನ್ನು ಸಿಕ್ಕಿದರೆ ತಗೊಬನ್ನಿ ಅಂಗಡಿಯಲ್ಲಿ, ಅಥವಾ ಈ ಬೇಸಿಗೆಗಾಲದಲ್ಲಿ ಈ ಒಂದು ಐಡಿಯಾವನ್ನು ಉಪಯೋಗಿಸ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲಾಗಿ ರೆಸಿಪಿಗಳನ್ನು ಶೇರ್ ಮಾಡ್ತೇನೆ.